ಆಸ್ತಿ ಉಳಿಸ್ಕೊಳ್ತಾ ಇರುವಂತಹ ಬೆಂಗಳೂರಿನ ಇಸ್ಕಾನ್, ಬೆಂಗಳೂರಿನ ರಾಜಾಜಿನಗರದಲ್ಲಿರುವಂತಹ ಹರೇ ಕೃಷ್ಣ ದೇಗುಲ ಬೆಂಗಳೂರಿನ ಇಸ್ಕಾನ್ ಒಡೆತನಕ್ಕೆ ಒಳಪಟ್ಟಿದೆ ಎಂದು ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಬೆಂಗಳೂರಿನ ಕೃಷ್ಣ ದೇಗುಲದ ಅಧಿಪತ್ಯದ ಕುರಿತಾಗಿ ಮುಂಬೈ ಇಸ್ಕಾನ್ ಪರವಾಗಿ ಕರ್ನಾಟಕ ಹೈಕೋರ್ಟ್ ತೀರ್ಪನ್ನು ನೀಡಿತ್ತು. ಈ ಆದೇಶವನ್ನು ಪ್ರಶ್ನಿಸಿ ಬೆಂಗಳೂರು ಇಸ್ಕಾನ್ ಸುಪ್ರೀಂ ಕೋರ್ಟ್ನ ಮೆಟ್ಲೇರಿತ್ತು. 2011 ಮೇ 23ರಂದು ಹೈಕೋರ್ಟ್ ನೀಡಿದಂತಹ ಆದೇಶವನ್ನು ಪ್ರಶ್ನಿಸಿ 2011 ಜೂನ್ 2ರಂದು ಸುಪ್ರೀಂ ಕೋರ್ಟ್ನಲ್ಲಿ ಧಾವಿಯನ್ನು ಹೂಡಿದರು. ಈ ಕುರಿತು ತೀರ್ಪು ನೀಡಿರುವಂತಹ ಸುಪ್ರೀಂ ಕೋರ್ಟ್ ಬೆಂಗಳೂರಿನ ಇಸ್ಕಾನ್ ದೇಗುಲ ಹಾಗೂ ಶೈಕ್ಷಣಿಕ ಕಟ್ಟಡವು ಬೆಂಗಳೂರಿನ ಇಸ್ಕಾನ್ ದೇಗುಲದ ಆಡಳಿತಕ್ಕೆ ಒಳಪಟ್ಟಿದೆ, ಇದರ ಮೇಲೆ ಮುಂಬೈ ಇಸ್ಕಾನ್ಗೆ ಯಾವುದೇ ಥರದ ಒಡೆತನ ಇಲ್ಲ ಅನ್ನುವಂಥ ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಇಂಥದನ್ನೆಲ್ಲ ನೋಡ್ತಾ ಹೋದ್ರೆ ಇವರುಗಳೇ ನಿಜವಾಗ್ಲೂ ಧರ್ಮ ಪ್ರಚಾರ, ಭಕ್ತಿ ಕೇಂದ್ರದ ಕೆಲಸಗಳನ್ನ ಮಾಡ್ತಾ ಇದ್ದಾರಾ ಅಥವಾ ಅವರವರಲ್ಲೇ ಹೊಂದಾಣಿಕೆ ಇಲ್ಲದೆ ಆಸ್ತಿ ಉಳಿಸ್ಕೊಳ್ಳುವಂತಹ ಕೆಲಸ ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಅಭಿಪ್ರಾಯ ಈಗ ಮೂಡ್ತಾ ಇದೆ.